ಹಾಯ್ ಫ್ರೆಂಡ್ಸ್, ನೋಡಿ ಈಗ ಸಾಯಂಕಾಲ ಆಗಿದೆ. ನಾನು ಚಹಾ ಮಾಡಕತ್ತೀನಿ. ಚಹಾ ಪುಡಿ, ಸಕ್ಕರೆ, ಹಾಲು, ಏಲಕ್ಕಿ ಹಾಕಿ ಚಹಾ ಮಾಡೀನಿ ನೋಡಿ ಫ್ರೆಂಡ್ಸ. ನೋಡಿ ಲಾಸ್ಟಿಗೆ ನಾನು ಹಾಲು ಹಾಕಿದ್ದೀನಿ.
Guys, I am eating the Belgaum bhaji, very tasty. You also eat. Bye. Bye. Abhi Huh? Support my channel Heena Cooking. Share, like, subscribe and follow. Bye.
ನೋಡಿ ಫ್ರೆಂಡ್ಸ, ಸಾಯಂಕಾಲ ನಾನು ಮಶ್ರೂಮ ಪಲ್ಯ ಮಾಡಿದ್ದೆ ನೋಡಿ. ಹಾಯ್ ಫ್ರೆಂಡ್ಸ್, ಈಗ ಬೆಳಗಾಗಿದೆ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನೋಡಿ ನಾನು ಬೆಳಗ್ಗೆ ರೊಟ್ಟಿ ಮಾಡಾಕ್ತಿದ್ದೀನಿ, ಜೋಳದ ರೊಟ್ಟಿ. ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಯಾರು ನೋಡಿ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ ವಾಚ್ ಮಾಡಿ. ನೋಡಿ ಈಗ ನಾನು ರೊಟ್ಟಿ ಮಾಡಾಕ್ತೀನಿ ಫ್ರೆಂಡ್ಸ. ಮುಂಜಾನೆ ಬೆಳಗ್ಗೆ ನಾಷ್ಟ ಏನು ಮಾಡೋದು ಅತ್ಕಿಶಂದ ರೊಟ್ಟಿ ಪಲ್ಯ ಮಾಡಿ ನೋಡಿ ಫ್ರೆಂಡ್ಸ.
ಈಗ ಫ್ರೆಂಡ್ಸ್, ರೊಟ್ಟಿ ಜೊತೆ ನಾನು ಎಗ್ ಬುರ್ಜಿ ಮಾಡತ್ತೀನಿ ನೋಡಿ ಫ್ರೆಂಡ್ಸ್. ಒಂದು ನಾಲ್ಕು ಸಣ್ಣಗೆ ಕಟ್ ಮಾಡಿದ ಈರುಳ್ಳಿ ಹಾಕಿದ್ದೀನಿ, ಒಂದು ಸ್ಪೂನ್ ಎಣ್ಣೆ ಹಾಕಿದ್ದೀನಿ, ಒಳ್ಳೆಣ್ಣೆ ನೋಡಿ. ಈಗ ಸ್ವಾದ ಅನುಸಾರ ಉಪ್ಪು ಹಾಕಬೇಕು ನೋಡಿ. ಒಂದು ಟಮಾಟೆ ಸಣ್ಣದು ಕಟ್ ಮಾಡಿ ಹಾಕಿದ್ದೀನಿ ಫ್ರೆಂಡ್ಸ್. ಕೊತ್ತಂಬರಿ ಕಟ್ ಮಾಡಿ ಹಾಕಿದ್ದೀನಿ. ಈಗ ಒಂದು ಸ್ಪೂನ್ ಅರಿಶಿನ, ಎರಡು ಸ್ಪೂನ್ ಖಾರ ಹಾಕಿ ಲಾಸ್ಟಿಗೆ ಎರಡು ಎಗ್ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಗ್ ಬುರ್ಜಿ ರೆಡಿ ಆಗಿದೆ.
Guys, good morning. ये देखिए. Hi guys, good morning. ये देखिए आज का नाश्ता, अंडा भुर्जा और रोटी, chapati, bread. Hi guys, hello friends, I am eating uh, roti, egg. Bye. Support my channel and like, subscribe, follow to my channel. Bye.